ಅಯ್ಯಯ್ಯೋ, ನನ್ನ ಮುದ್ದು ಗೊಂಬೆ ಕೆಮ್ಮು ಬಂದ್ಬಿಟ್ಟೈತಲ್ಲಮ್ಮ. ಹಾಂ.
ತುಂಬ ಕೆಮ್ಮು, ಮೂಗು ನೋವು, ಕಣ್ಣು ನೋವು, ಬಾಯಿ ನೋವು, ಮೈಕೈ ಎಲ್ಲ ನೋವು. ನಂಗೆ ನಿಂತ್ಕೊಳ್ಳೋಕೆ ಕೂಡ ಆಗ್ತಾಯಿಲ್ಲ.
ಇವಾಗ ಟಾನಿಕ್ ತಗೋ, ಸಂಜೆ ಬರುವಾಗ ಇಂಜೆಕ್ಷನು ಮತ್ತು ಟ್ಯಾಬ್ಲೆಟ್ಸ್ ತೊಗೊಂಬರ್ತೀನಿ, ಆಯಿತಾ? ಹಾಂ, ಇವಾಗ ಸ್ವಲ್ಪ ಟಿಫನ್ ಮಾಡಿ ಮಲಗ್ಬಿಡು. ಹಾಂ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು.
ನಮ್ಮ ಅಣ್ಣನ ನೋಡಬೇಕು.
ಹೋಗೋಣ ಹೋಗೋಣ, ಕರ್ಕೊಂಡು ಹೋಗ್ತೀನಿ, ಆಯಿತಾ? ಹಾಂ, ಇವಾಗ ಸ್ವಲ್ಪ ರೆಸ್ಟ್ ಮಾಡು. ಮತ್ತೆ ನನ್ನ ಗಾಳಿಯಲ್ಲಿ ಹೋಗಿ ಜ್ವರ ಏನಾದರೂ ಜಾಸ್ತಿ ಆದರೆ? ಹಾಂ, ಎಷ್ಟೊಂದು ಜ್ವರ ಐತೆ. ಹಾಂ, ಮಲ್ಕೊಂಬಿಡು ಹೋಗು ಚಿನ್ನು. ಮಾ ಚೇತುವ, ಮಲ್ಕೊಂಬಿಡು ಹೋಗು, ನಾನು ಬೇಗ ಬರ್ತೀನಿ ಹೋಗು ಸಾಯಂಕಾಲ. ಅಯ್ಯಯ್ಯೋ, ಎಷ್ಟು ಚೆನ್ನಾಗಿ ಕೆಮ್ತೈತೆ ನನ್ನ ಮುದ್ದು ಗಿಣಿ ಮರಿ.
ನಿಂಗೆ ತಮಾಷೆ.
ಸ್ನೇಹಾಗೇನಾದರೂ ಫೋನ್ ಮಾಡಿದ್ದಾ?
ಇಲ್ಲ, ಮಾಡಿಲ್ಲ, ಮಾಡಬೇಕು. ಅವಳು ಹೆಂಗೋಳೋ ಏನೋ ಗೊತ್ತಾಗ್ತಾ ಇಲ್ಲ.
ಒಂದು ಫೋನ್ ಮಾಡಿ ಮಾತಾಡು. ಏನು ಮಾಡ್ತೀಯಾ, ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಹಣೆ ಬರ.
ಫೋನ್ ಮಾಡಿ ಮಾತಾಡ್ತೀನಿ ಸಾಯಂಕಾಲ ಯಾವಾಗಲಾದರೂ.
ನೀವು ಅಮ್ಮ ನಿಮ್ಮ ಅಜ್ಜಿ ಬಂದ್ರಾ?
ಏನೋ ಗೊತ್ತಿಲ್ಲ ನನಗೆ, ನಾನು ಫೋನ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಸರಿಮ್ಮ, ನಾನು ಬರ್ತೀನಿ, ನೀನು ಮಲ್ಕೊಂಡಿರು ಆಯಿತಾ?
ಊರಿಗೆ ಯಾವಾಗ ಕರ್ಕೊಂಡು ಹೋಗ್ತೀಯಾ? ನಮ್ಮ ಅಣ್ಣನ ನೋಡ್ಬೇಕು ನಾನು.
ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ಒಂದು ಸ್ವಲ್ಪ ಕೆಲಸ ಐತೆ, ಆಪ್ರೇಷನ್ ಒಂದು 3-4 ಜನ ಪೇಷಂಟ್ಗೆ ಐತೆ, ಅದು ಮುಗಿಸ್ಕೊಂಡು ಹಾಂ ಒಂದು 6 ಗಂಟೆ ಅನ್ನೋಂಗೆ ಇಲ್ಲಿ ಬಿಡೋಣ. ಆಮೇಲೆ ರಾತ್ರಿ ಎಲ್ಲ ಅಲ್ಲಿಟ್ಬಿಟ್ಟು ಬೆಳಗ್ಗೆ ಹಾಸ್ಪಿಟ್ಲ್ ಟೈಮ್ಗೆ ಬಂದ್ಬಿಡೋಣ, ಆಯಿತಾ?
ನೀವು ಬಂದುಬಿಡ್ರಿ, ನಾನು ಒಂದೆರಡು ದಿವಸ ಅಲ್ಲೇ ಇರ್ತೀನಿ.
ಬೇಡ ಬೇಡ, ನೀನಿಲ್ಲ ಅಂತಂದರೆ ನನಗೆ ಮನೇಲಿ ಇರೋಕ್ಕಾಗಲ್ಲ, ಬೋರು.
ಏನಕ್ಕಮ್ಮ ಇವಾಗ ಊರ್ಕ? ಮೊನ್ನೆ ಎಲ್ಲ ನಿಮ್ಮ ತಾತನ ಇಲ್ಲೇ ನೋಡ್ದಲ್ಲ, ಯಾಕೋ ನಮ್ಮ ತಾತನ ನೋಡ್ಬೇಕು ಅನ್ಸ್ತೈತತ್ತೆ. ಏ ಹೋಗೋ, ಟೈಮ್ ಆಯ್ತು ಹೋಗು. ಎಷ್ಟೊತ್ತಾಯ್ತು ನೀನು ರೆಡಿಯಾಗಿ ಹೋಗು. ಕೆಲಸ ನೋಡೋಕೆ ಫಸ್ಟು ಇಲ್ಲಿ ನಿಂತ್ಕೊಂಡಿದ್ರೆ ಯಾರು ಕೊಡ್ತಾರೆ ನಿಂಗೆ?
ಹ್ಞೂ ಸರಿನಮ್ಮ, ಸರಿನಮ್ಮ ಚೈತನ್ಯ, ಬರಲ್ಲ ನಾನು? ಮಾತ್ರೇನು ಮತ್ತು ಟಾನಿಕ್ ತೊಗೊಂಡು ಮಲ್ಕೋ.
ಹ್ಞೂ ಸರಿ ಆಯಿತು. ಹೆಂಗೋ ದೀಪಾವಳಿ ಹಬ್ಬ ಹತ್ರ ಬಂತಲ್ಲ ಅತ್ತೆ, ಹಬ್ಬ ಮುಗಿಸ್ಕೊಂಡು ಬರ್ತೀನಿ. ನೀನು ಇಲ್ಲೇ ಹಬ್ಬ ಮಾಡ್ತೀರಾ, ನೀನು ಅಲ್ಲಿಗೆ ಹೋಗ್ಬಿಟ್ರೆ ಇಲ್ಲಿ ಹಬ್ಬ ಮಾಡೋರು ಯಾರವರಮ್ಮ? ಹಾಂ, ಸಂಗೀತ ಏನೋ ಮನೆ ಕ್ಲೀನ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋಗಿ 2-3 ದಿವಸ ಆಯಿತು, ಅವಳು ಬರಿಲ್ಲ. ಇಲ್ಲಿ ಹಬ್ಬ ಮಾಡೋರು ಯಾರು? ಹೌದಾ ಅತ್ತೆ? ಹ್ಞೂ, ಹಬ್ಬಕ್ಕೆ ಅಲ್ಲಿಗೆ ಬರಬೇಕು ಅಂತ ಹೇಳ್ತಾ ಇದ್ರು. ಏನು ಬೇಡ, ಏನು ಹೋಗೋದೇನು ಬೇಡ, ಯಾವಾಗಾದ್ರೂ ಹಂಗೆ ಹೋಗಂಗೆ ಬರಿ ಅಂತ ಬಿಡು. ಏನು ಮಾಡಿದ್ಯಾ ಟಿಫನ್? ದೋಸೆ ಮಾಡಿದ್ದೀನಂತೆ, ಸಾಂಬಾರು ಒಂದು ಮಾಡಿಬಿಡು. ಆಮೇಲೆ ನಾನು ಅನ್ನ ಬೇಕಾದ್ರೆ ಮಧ್ಯಾಹ್ನ ಬಿಸಿ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದು ಮಾಡ್ತೀನತ್ತೆ. ಸಾಂಬಾರು ಮಾಡ್ಬಿಟ್ಟು ಹಂಗೆ ಮಲ್ಕೊಂಬಿಡಮ್ಮ. ಸಾಂಬಾರು ಮಾಡ್ತಾ ಮಾಡ್ತಾ ಪಾತ್ರೆಗಳೆಲ್ಲ ಬಿದ್ದವಲ್ಲ, ಅವೆಲ್ಲ ತೊಳ್ಕೊಂಬಿಡು. ತೊಳೆದ್ಬಿಟ್ಟು ಸಾಂಬಾರು ಮಾಡಲ್ಲಿಟ್ಬಿಟ್ಟು ಹೋಗಿ ಮಲ್ಕೊ. ಅನ್ನ ಬೇಕಾದ್ರೆ ನಾನು ಮಧ್ಯಾಹ್ನ ಮಾಡ್ಕೊತೀನಿ. ಒಂದು 5 ನಿಮಿಷ ಮಲ್ಕೊಂಡು ಎದ್ದು ಸಾಂಬಾರು ಮಾಡ್ಲತ್ತೆ. ಮಲ್ಕೊಂಡ್ಮೇಲೆ ಇದ್ರಿಗೆ ಎದ್ದು ಕೆಲಸ ಮಾಡೋಕ್ಕಾಗಲ್ಲ. ಸಾಂಬಾರು ಮಾಡ್ಬಿಡು, ಬೇಳೆ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಆಮೇಲೆ ಮಲ್ಕೊ. ಹ್ಞೂ ಸರಿ ಅತ್ತೆ. ಕಾಸು ಎಷ್ಟಕ್ಕಿದೆಯಾ? ಯಾಕತ್ತೆ? ನಾವು ಟ್ರಿಪ್ ಹೋಗ್ತಾ ಇದ್ರಲ್ಲ, ಅದಕ್ಕೆ ಸ್ವಲ್ಪ ಕಾಸು ಸಾಲ್ಟೇಜ್ ಐತೆ, ಅದಕ್ಕೆ ಎಷ್ಟಕ್ಕಿದೆಯಾ ಕಾಸು? ಹಾಂ, ನನ್ನ ಹತ್ರ ಇಲ್ಲ ಅತ್ತೆ. ನಿನ್ನ ಹತ್ರ ದುಡ್ಡಿಲ್ಲ ಅಂದರೆ ನಂಬಕ್ಕಾದ್ರೂ ಆತೈತಾ? ಅತ್ತೆ, ಮದುವೆ ಆಗಿ ಬಂದಿದ್ದೆ, ಒಂದು ದಿವಸನೂ ನಮ್ಮ ಮನೆಗೆ ನಾನು ಹೋಗೇ ಇಲ್ಲ. ಎಲ್ಲಿಂದ ಬರ್ತೈತತ್ತೆ ದುಡ್ಡು ನಂಗೆ? ನಿಮ್ಮನೆ ಯಾವುದು? ನನ್ನ ಮನೆ ನನ್ನ ತವ್ರ ಮನೆ. ಇದು ನಿನ್ನ ಮನೆ, ಅದು ನಿನ್ನ ತವ್ರ ಮನೆ ನಮ್ಮ ಚೈತನ್ಯ. ಅದೇ ಅತ್ತೆ, ಎಲ್ಲ ಇಕ್ಕಿದ್ರೆ ಒಂದು 20,000 ರೂಪಾಯಿ ಕಾಸು ಕೊಡು. ಹ್ಞೂ, ನಾವು ಟೂರಂಗೆ ಹೋಗಿ ಬರ್ತೀರಿ. ಇಲ್ಲ ಅತ್ತೆ, ನನ್ನ ಹತ್ರ ಕಾಸಿಲ್ಲ. ತಾತನಿಗೆ ಫೋನ್ ಮಾಡಿ ಅಕೌಂಟ್ಗೆ ಒಂದು 20-30 ಸಾವಿರ ಹಾಕು ಅಂತ ಹೇಳು. ಇಲ್ಲ ಅತ್ತೆ, ಯಾಕೋ ಮನ್ಸಿಲ್ಲ ಅತ್ತೆ ನಂಗೆ ಕೇಳಕ್ಕ. ಪರವಾಗಿಲ್ಲ ಕೇಳು, ನಾನು ನಿಮ್ಮ ಅಮ್ಮನಂಗೆ ಅಲ್ಲ, ಕೇಳು ಪರವಾಗಿಲ್ಲ. ಹರ್ಷ ಅವ್ರ ಹತ್ರ ಕೇಳ್ತೀನಿ ಇರತ್ತೆ. ಅಯ್ಯೋ, ನನ್ನ ಮಗು ನಂಗೆ ಕೂಡ ಕೊಡ್ತಾನೆ. ಇನ್ನು ನಾವು ಟೂರ್ ಹೋಗ್ತಾ ಇದ್ದೀರಿ ಅಂತಂದ್ರೆ ನಿನ್ನ ಕಡೆಯಿಂದ ಒಂದು 20-30 ಸಾವಿರ ಕೊಡು, ಸೊಸೆ ಆದಳು ಕೊಡ್ಬೇಕು ತಾನೇ. ಸರಿ.
ನೋಡೋಣ, ಕೇಳ್ತೀನಿ. ಕೇಳು ಕೇಳು. ಎಲ್ಲಿ ಮುಟ್ಟದ ಮಾಡೋರ್ಕೇನು ದುಡ್ಡಿಗೇನು ಕರ್ವಾ ದಂಡಿಗೆ ಅದೇ. ಆಯ್ತತೆ, ಹೋಗು ಹೋಗು. ತರಕಾರಿ ಸಾರು ಮಾಡಿಬಿಟ್ಟು ಇನ್ನೇನು ಟೈಮೇ ಆಗೋಯ್ತು. ಅನುಕು ಹಂಗೆ ಇಕ್ಬಿಡು, ಆಮೇಲೆ ಹೋಗಿ ಮಲ್ಕೋ. ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಾ? ಇನ್ನೂ ಇಲ್ಲ ಅತ್ತೆ, ಹಾಕ್ಬೇಕು. ಹಾಕ್ಬಿಡು ಹಂಗೆ. ಆ ಪಾತ್ರೆಗಳು ಅನ್ನ ಸಾರು ಮಾಡಿ, ಹ್ಞೂ, ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಮಲ್ಕೋಗು. ಬಟ್ಟೆಗಳು ವಾಷಿಂಗ್ ಮಿಷಿನ್ಗೆ ಹಾಕುವ, ಅನ್ನ ಸಾರು ಮಾಡು, ಆ ಪಾತ್ರೆ ಉಚ್ಚಿ ಆಮೇಲೆ ಮಲ್ಕೋ. ಟೈಮ್ ಆಗೋಯ್ತು. ನಿಮ್ಮ ಅವನ ಮೆಡಿಕಲ್ ಸ್ಟೋರಾಗ ಏನೋ ಮಾತ್ರೆಗಳು ರಷ್ಟು ಕನ್ಫ್ಯೂಸ್ ಮಾಡ್ತಾವ್ರಂತೆ. ಅದಕ್ಕೆ ನಿಮ್ಮ ಅವನ ಕುತ್ಕಂತ ಹೇಳಿದ್ನು ನಿಮ್ಮ ಯಜಮಾನ ಮೆಡಿಕಲ್ ಸ್ಟೋರಾಗ. ಹ್ಞೂ, ದುಡ್ಡುಗಳು ಹೆಚ್ಚು ಕಮ್ಮಿ ಬರ್ತಾವೆ, ಮಾತ್ರೆಗಳು ಹೆಚ್ಚು ಕಮ್ಮಿ ಬರ್ತಾವೆ ಅಂತ. ನಿಮ್ಮ ಅವನು ಇನ್ನು ಹೋದ್ನು, ಇನ್ವಾಗ ಅವಾಗ ಊಟಕ್ಕೆ ಬರ್ತಾನೆ. ಇಬ್ಬರಿಬ್ರು ಮಾಡು. ಹ್ಞೂ, ಮಾಡಿಬಿಟ್ಟು ಆಮೇಲೆ ಮಲ್ಕ. ಅಮ್ಮ, ಬಾರೆ, ಏನು ಇಷ್ಟೊತ್ತೇನೆ? ಅಯ್ಯೋ, ನಮ್ಮ ಯಜಮಾನ ಮನೆಗೆ ಅವನೇ. ಯಾಕ? ಅದೇನೋ ಅವ್ರ ಮೇಡಮ್ನು ಊರ್ಗೆ ಹೋಗೋಳಂತೆ, ಬಂದೇ ಇಲ್ಲಂತೆ, ಅದಕ್ಕೆ ಮನೆಗೆ ಅವನೇ. ಆ ಅಮ್ಮನ ಇಲ್ದಿದ್ದಾಗ ನೋಡ್ಕೊಂತ ಇದ್ನಲ್ಲ, ಏನೋ ಯಾರಕ್ಕೆ ತಿಳಿದು. ಈ ಸ್ಕೂಲು ಒಂದು ಇಕ್ಕೊಂಡವ್ರಂತೆ. ಆಫೀಸ್ ದೊಡ್ಡದಾಗಿತ್ತಲ್ಲ, ಅದ್ರ ಮೇಲೆ ಇನ್ನೊಂದು ರೂಮ್ಗಳು ಕಟ್ಬಿಟ್ಟು ಮದುವೆ ಚೌಟ್ರಿ ಮಾಡ್ತಾರಂತೆ. ಹ್ಞೂ, ಅದಕ್ಕೆ ಆಫೀಸೆಲ್ಲ ಮುಚ್ಚಾಕ್ತಾರಂತೆ. ಓ, ಆಫೀಸು ಚೌಟ್ರಿ ಎಷ್ಟು ದೊಡ್ಡದಾದಂತೇನೋ? ಹ್ಞೂ, ಮದುವೆ ಚೌಟ್ರಿ ಎಲ್ಲ ಮಾಡ್ತಾರಂತೆ. ಮೇಲೆ ರಿಸೆಪ್ಷನ್ಗೆ ಮಾಡ್ತಾರಂತೆ, ಕೆಳಗಡೆ ಎಲ್ಲ ಊಟಕ್ಕೆ ಮಾಡ್ತಾರಂತೆ. ಹೌದಾ? ಈ ಸ್ಕೂಲ್ ಅದಲ್ಲ, ಈ ಸ್ಕೂಲ್ ಏನು ಮ್ಯಾನೇಜ್ಮೆಂಟ್ ಇರ್ತಾರೆ, ನೋಡ್ಕೊಂತಾರೆ. ಇವ್ರ ಅಕೌಂಟ್ಗೆಲ್ಲ ದುಡ್ಡು ಬೀಳ್ತಾ ಇರ್ತದೆ. ಎತ್ತೋದ್ಲಂತೆ ಆ ಮೇಡಮ್ನು. ಅದು ಎತ್ತೋದ್ಲು ಯಾರು ಕೇಳಿದ್ವ? ಹಂಗಾದ್ರೆ ನಿಮ್ಮ ಯಜಮಾನ್ಕ ಕೆಲಸ ಇಲ್ಲ. ಇಲ್ಲ, ಚೌಟ್ರಿ ಮಾಡೋಗ ಕೇಳ್ತೀನಿ, ನಾನೇ ನೋಡ್ಕೊಂತೀನಿ ಚೌಟ್ರಿ ಅಂತ ಹೇಳ್ತೀನಿ ಅಂತ ಇದ್ದ. ಅದೇನು ಕತೆನೋ ಏನೋ. ಬೆಂಗಳೂರಾಗ ಚೌಟ್ರಿ ಅಂದ್ರೆ ಎಷ್ಟು ದುಡ್ಡೇ, ಎಷ್ಟು ದುಡ್ಡು! ಒಂದು ಮದುವೆ ಆದ್ರೆ ಏನೂ ಇಲ್ಲ ಅಂದ್ರು 3-3.5 ಲಕ್ಷ. ಹ್ಞೂ, ಜೋರಾಗಿದ್ದಂಗೆ ಅವಳೆ ಅವ್ರ ಮೇಡಮ್ನು. ಹ್ಞೂ, ಜೋರಾಗಿದ್ದಂಗೆ ಅವಳೆ. ಯಾರಮ್ಮ ಒಳಗೆ ಕೆಮ್ತಾ ಇರೋದು? ಅಯ್ಯೋ, ಚೈತನಕ್ಕೇನೋ ಚಳಿ ಜ್ವರ. ಹ್ಞೂ, ಕೆಮ್ಮತಾವಳೆ, ಕೆಮ್ಮು, ಚಳಿ, ಜ್ವರ, ತಲೆನೋವು. ಹೌದಾ? ಏನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡಿಲ್ಲೇನೋ? ಅಯ್ಯೋ, ಮನೆಗೆ ಡಾಕ್ಟ್ರ್ ಅವನೇ ಬೆಳಗ್ಗೆ ಏನೋ ಮಾತ್ರೆಗಳು ಟಾನಿಕು ಕೊಟ್ಟು ನುಂಗ್ಬಿಟ್ಟು ಮಲಕ ಅಂತ ಹೇಳಿದ್ನು. ಸಾರಿಲ್ಲಮ್ಮ, ಸಾರು ಮಾಡೋರು ಯಾರೋ, ನನ್ನ ಕೈಲಾಗಲ್ಲಮ್ಮ ಎಷ್ಟೊತ್ತನ ನಿಂತ್ಕೊಂಡಿರಕ್ಕ, ಅದಕ್ಕೆ ಮಾಡು ಅಂತ ಹೇಳ್ತಾ ಇದ್ದೀನಿ. ಸಾರು ಮಾಡಿ, ಅನ್ನ ಮಾಡಿ, ಪಾತ್ರೆಗಳೆಲ್ಲ ತೊಳೆದು ಬಟ್ಟೆಗೆ ಹಂಗೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಆಮೇಲೆ ಮಲ್ಕ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಮಾಡಲಿ ಮಾಡಲಿ ತಕ. ಹಲೋ ಹಲೋ, ಸ್ನೇಹ, ಹೆಂಗಿದ್ದಮ್ಮ? ಹ್ಞೂ, ನಾನು ಚೆನ್ನಾಗಿದ್ದೀನಕ್ಕ. ಯಾಕೆ ಕೆಮ್ತಾ ಇದೆಯಾ? ಯಾಕೋ ಜ್ವರ, ನೆಗಡಿ, ತಲೆನೋವು, ಮೈ ಕೈ ನೋವು ಸ್ನೇಹ. ಬಾವಂಗೆ ಹೇಳೋಕ್ಕಾಗಲಿಲ್ಲ, ಕೇಳಿದೆ. ಟ್ಯಾಬ್ಲೆಟ್ಸು ಟಾನಿಕ್ ಎಲ್ಲ ಕೊಟ್ಟರು. ಸಾಯಂಕಾಲ ಇಂಜೆಕ್ಷನ್ ಮಾಡಿಸ್ಕೊಂತೀನಿ. ಏನು ಮಾಡ್ತಾ ಇದ್ದೀಯಮ್ಮ? ಹೆಂಗಿದೆಯೇ? ಜನ ಎಲ್ಲ ಹೆಂಗೆ? ಎಂಥ ಕೆಲಸ ಮಾಡ್ಕೊಂಬಿಟ್ಟೆ? ಹಾಂ, ಹ್ಞೂ, ಚೆನ್ನಾಗೇ ಇದ್ದೀನಕ್ಕ, ಚೆನ್ನಾಗೇ ಇದ್ದೀನಿ. ಸಂಧ್ಯಾ ಆಂಟಿ ಐತ್ರಲ್ಲ, ಅವ್ರ ಮನೆನೇ. ಅದೇ ಗೊತ್ತಾಯ್ತು. ಅಮ್ಮನೆಲ್ಲ ಇಲ್ಲೇ? ಅಮ್ಮನೆಲ್ಲ ಬಂದ್ರಲ್ಲ, ಇನ್ನೇನು ಮನೆ ಸೇರಿರ್ತಾರೆ. ಹೌದಾ? ಹೆಂಗಿದೆಯಮ್ಮ? ಹಾಂ, ಪರವಾಗಿಲ್ಲ. ನಿಮ್ಮ ಮದುವೆ ಆಗಿರೋ ಹುಡುಗನು? ಹ್ಞೂ, ಪರವಾಗಿಲ್ಲ ಅಕ್ಕ. ನಮ್ಮ ಮಾವಂದು ಒಂದು ಗಲಾಟೆ ಬಿಟ್ಟರೆ ಇನ್ಯಾರ್ದೇನು ತಂಟ ಇಲ್ಲ, ಎಲ್ಲ ಆರಾಮಾಗಿ ಇದ್ದೀನಿ. ಏನು ಮಾಡ್ತೀಯ ನಿನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಹೊಂದ್ಕೊಂಡು ಹೋಗಮ್ಮ, ಇನ್ನೇನು ಮಾಡ್ತೀಯಾ? ಹ್ಞೂ, ನಂಗೇನೋ ಚೆನ್ನಾಗಿದ್ದೀನಿ ಬಿಡಕ್ಕ. ಅಲ್ಲ, ಹುಷಾರಿಲ್ಲ ಅಂತೀಯ, ಮಲ್ಕೊಂಡು ರೆಸ್ಟ್ ಮಾಡ್ಬೇಕು ತಾನೇ? ಈಗ ಇವಾಗೆಲ್ಲ ಕೆಲಸ ಮುಗಿಸಿ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಇವಾಗ ಬಂದಿದ್ದೀನಿ ಮಲ್ಕೊಳಕ್ಕೆ, ಮಲ್ಕೊಬೇಕು. ಜ್ವರ ನೀನು ನಿಮ್ಮ ಅತ್ತೆಗೆ ಹೇಳೋಕ್ಕಾಗಿಲ್ಲ ಮಾಡು ಅಂತ. ಇರಲಿ, ನಮ್ಮನೆ ಕೆಲಸ ತಾನೇ, ನಾವೇ ಮಾಡ್ಕೊಬೇಕು. ಏನು ಪರವಾಗಿಲ್ಲ ಹೇಳಮ್ಮ. ದುಡ್ಡು ಕಾಸು ಏನೇನು ಬೇಕಾದ್ರೆ ಫೋನ್ ಮಾಡಮ್ಮ, ಕೊಡ್ತೀನಿ. ಏ, ಬೇಡ ಅಕ್ಕ, ಏನು ಬೇಡ. ಇದು ನಾನು ಚೆನ್ನಾಗೇ ಇದ್ದೀನಿ. ದುಡ್ಡು ಕಾಸಿಗೆ ಏನು ತೊಂದರೆ ಇಲ್ಲ, ಯಾವ್ದೇನು ತೊಂದರೆ ಇಲ್ಲಕ್ಕ. ನಮ್ಮ ಮಾವಂದು ಒಂದು ಸ್ವಲ್ಪ ತೊಂದರೆ ಅಷ್ಟೇ. ಚೈತನ್ಯ! ಹಾಂ ಅತ್ತೆ, ಒಂದಷ್ಟು ಕಾಪಿ ಮಾಡ್ಕೊಡು ಬಮ್ಮ. ಯಾಕೋ ತಲೆ ನೋಡ್ತೈತೆ, ಕಾಪಿ ಮಾಡ್ಕೊಡ್ ಬಾ. ಇವಳು ಸಂಗೀತನು ಕಾಪಿ ಬೇಕು ಅಂತ ಕೇಳ್ತಾವಳೆ. ಹ್ಞೂ ಅತ್ತೆ, ಮಾಡ್ಕೊಡ್ತೀನಿ. ಮಾತ್ರ ನಿಂಗೆ ರೋಷತ್ತು ಮಲ್ಕೋ. ಅಯ್ಯೋ, ಅವಳು ಬೈಕ್ ಮೊಣ್ಣಾಕ ಮಾತ್ರ ನಿಂಗೆ ಮಲ್ಕೋ ಅಂತಾಳೆ, ತಿರುಗಿ ನೋಡಿದ್ರೆ ಕಾಪಿ ತಕೊಂಬ ಅಂತಾಳೆ. ಏನಕ್ಕ ಇದು? ಎಲ್ಲ ವಸ್ತ್ರಗೆ ಹಂಗೆ ಸ್ನೇಹ, ವಸ್ತ್ರಗೆ ಎಲ್ಲೂ ಇಕ್ಕಲ್ಲ, ತಲೆ ಮೇಲೆ ಕಣ್ಣು ಮೆರೆಸ್ತಾರೆ. ಆಮೇಲೆ ಆಮೇಲೆ ಅವ್ರವ್ರ ಬಂಡವಾಳ ತಿಳಿಯೋದು. ನಿನ್ನ ಬಾವನ್ಗೆ ಹೇಳ್ಬಾರ್ದಾ? ಅಯ್ಯೋ, ಎಲ್ಲರ ಮನೆಗೂ ಇದ್ದಿದ್ದಲ್ಲಮ್ಮ, ಇದ್ದಿದ್ದೆಲ್ಲ. ಹಾಂ, ಸೊಸೆ ಯಾವತ್ತೂ ಮಗಳಾಗಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನಮ್ಮ ಪರಿಸ್ಥಿತಿ ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಇದೆಲ್ಲ ಅನುಭವಿಸಬೇಕಲ್ಲ. ಹಾಂ, ಅವಾಗ ನೋಡಿದ್ರೆ ಚೈತನ್ಯ ಚೈತನ್ಯ ಅಂತ ಪ್ರಾಣ ಬಿಟ್ಕೊಂತ ಇದ್ಲು. ಇವಾಗ ಹುಷಾರಿಲ್ಲ ಅಂದ್ರೂ ಕ್ಯಾರೆ ಮಾಡ್ತಾ ಇಲ್ಲಲ್ಲ ಕಾಯಮ್ನು. ಹೇಳಿದ್ನಲ್ಲ, ಹೊಸ್ದಾಗೆಲ್ಲ ಹಂಗೆ ಅಮ್ಮ, ಆಮೇಲೆ ಆಮೇಲೆ ತಿಳಿತೈತೆ. ಬಂದೇನಮ್ಮ ಚೈತನ್ಯ? ಮೊನ್ನೆ ತಂದಿದ್ದು ಬ್ರೆಡ್ಡೇನೋ ಹುಳಿ ಹುಳಿ ಬಂದ್ಬಿಟ್ಟಿತ್ತು ಬೇಕ್ರಿ ಒಳಗೆ. ಒಂದಷ್ಟು ಬ್ರೆಡ್ ಮಾಡ್ಕೊಡಮ್ಮ, ಇಲ್ಲ ಬ್ರೆಡ್ ಬನ್ನು. ಹ್ಞೂ ಅತ್ತೆ, ಮಾಡ್ಕೊಡ್ತೀನತ್ತೆ. ಹಾಂ, ಬ್ರೆಡ್ ಎಲ್ಲ ರೆಡಿ ಮಾಡಿ ಓವನಾಗಿ ಇಕ್ಬಿಟ್ಟು ಆಮೇಲೆ ಕಾಪಿಗೆ ಇಕ್ಕು. ಸರಿ ಅತ್ತೆ, ಆಯ್ತತ್ತೆ. ಸರಿ ಮಾ ಸ್ನೇಹ, ಬಿಡುವಾಗಿದ್ದಾಗ ಫೋನ್ ಮಾಡ್ತೀನಿ ಆಯ್ತಾ? ಇವಾಗ ಯಾಕೋ ಪ್ರೀತ ಸುಸ್ತಾಗುತ್ತೆ, ಕಣ್ಣುಗಳೆಲ್ಲ ಹಚ್ಚಿ ಗೊತ್ತಾವ ನಂಕ. ಅಕ್ಕ ಮಲ್ಕೊಂಬಿಡ ನೀನು. ಹಾಂ, ಮಲ್ಕೋ. ಇಲ್ಲ, ಕಾಪಿ ಕೊಟ್ಬಿಟ್ಟು ಅವ್ರಿಗೇನೋ ಬ್ರೆಡ್ ಬೇಕಂತೆ, ರೆಡಿ ಮಾಡ್ಕೊಡ್ತೀನಿ. ಅಕ್ಕ, ಊರಿಗಾದ್ರೂ ಹೋಗಕ್ಕ ನೀನು, ಹೋಗೊಂದೆರಡು ದಿನ ರೆಸ್ಟ್ ತಗೋಕ್ಕ. ಬೇಡ ಬಿಡಮ್ಮ, ಬೇಡ, ವಾಸಿ ಆಗುತ್ತೆ ಬಿಡು, ನಿಮ್ಮ ಭಾವ ಬರ್ತಾರೆ. ಹ್ಞೂ ಸರಿಯಮ್ಮ, ಹುಷಾರು. ಹಾಂ, ನಾನು ಹುಷಾರಾಗಿ ಇದ್ದೀನಿ, ನನಗೇನು ತೊಂದರೆ ಇಲ್ಲ, ಇಲ್ಲಿ ಯಾರು ತೊಂದರೆ ಕೊಡೋರಿಲ್ಲ. ನೀನು ಕತೆ ನೋಡ್ಕೋ. ಜ್ವರ ಅಂತೀಯ, ಎಷ್ಟೆಲ್ಲ ಕೆಲಸ ಮಾಡ್ತಾ ಇದೀಯಾ? ಏನು ಅಮ್ಮನಿಗೆ ಒಂದು ಸ್ವಲ್ಪ ಕರುಣ ಇಲ್ಲ? ಎಲ್ಲರೂ ಸಾವಿತ್ರಮ್ಮನಂಗೆ ಇರಲ್ಲ. ತೊಡೆ ಮೇಲೆ ಮಲಗಿಸ್ಕೊಂಡು ಎಷ್ಟು ಆರೈಕೆ ಮಾಡ್ತಾ ಇದ್ಲು ನಮ್ಗೆ ಸಾವಿತ್ರಮ್ಮನ. ನನಗೆಲ್ಲ ಆಗ್ತಾನೆ ಇಲ್ಲ ಸ್ನೇಹ. ಯಾಕ ಅಕ್ಕ ಅಕ್ಕ ಅಕ್ಕ, ಏಯ್ ಯಾಕ ಅಕ್ಕ? ಅಯ್ಯೋ, ಇದ್ಯಾಕೆ ಇವಳು ಮಾತಾಡ್ತಾ ಮಾತಾಡ್ತಾ? ಹಾಂ ಅಕ್ಕ ಅಕ್ಕ, ಮಾತಾಡ್ತಾ ಮಾತಾಡ್ತಾ ಇವಳು ಸೈಲೆಂಟ್ ಆಗ್ಬಿಟ್ಲಲ್ಲ. ಮಾತಾಡ್ತಾ ಮಾತಾಡ್ತಾ ಸೈಲೆಂಟ್ ಆಗ್ಬಿಟ್ಲಲ್ಲ. ಅಯ್ಯೋ ಗಾಚರ್ವೆ, ತಡಿ, ಬಾವನ್ಗಾದ್ರೂ ಒಂದು ಫೋನ್ ಮಾಡ್ತೀನಿ. ಬಾವನ್ಗೆ ಫೋನ್ ಮಾಡ್ಬಿಟ್ಟು ಆಮೇಲೆ ನಮ್ಮ ಅಮ್ಮನ ಫೋನ್ ಮಾಡ್ತೀನಿ. ನಮ್ಮ ಅಮ್ಮನ ಬೇಡ, ಸಾವಿತ್ರಮ್ಮಂಗೆ ಫೋನ್ ಮಾಡ್ತೀನಿ. ಒಂದೆರಡು ದಿವಸ ಕರ್ಕೊಂಡು ಹೋಗ್ಲಿ. ಇವರೇನಮ್ಮ ಇಂಥ ಜನಗಳು ಅಥವಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.